ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಕೃಪಾಶೀರ್ವಾದ ತಮ್ಮೆಲ್ಲರ ಮೇಲಿರಲಿ ಎಂದು ಪ್ರಾರ್ಥಿಸುತ್ತಾ, ಎನ್ನ ವಿದ್ಯಾಗುರುಗಳನ್ನು, ಜನ್ಮದಾತರನ್ನು, ನಮ್ಮ ದೇಶ ಕಾಯುವ ಸಮಸ್ತ ಸೈನಿಕರ ಕುಟುಂಬದವರನ್ನು ಹಾಗೂ ಸೈನಿಕರನ್ನು, ಸಮಸ್ತ ರೈತಾಪಿ ವರ್ಗದವರನ್ನು, ಇನ್ನುಳಿದ ಎಲ್ಲ ಗುರು ಹಿರಿಯರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಬನ್ನಿ ವೀಕ್ಷಕರೇ, ನಮ್ಮ ಪ್ರೀತಿಯ ವೀಕ್ಷಕ ಮಹಾಶಯರಿಗೆ ನಮ್ಮ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಈ ವಾರದ ವಿಡಿಯೋದಲ್ಲಿ ಹನ್ನೆರಡು ದ್ವಾದಶ ರಾಶಿಗಳ ಮತ್ತು ದ್ವಾದಶ ಲಗ್ನಗಳ ವಿವರಣೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸಹಕರಿಸುತ್ತೀರೆಂದು ಭಾವಿಸುತ್ತಾ ಬನ್ನಿ ದ್ವಾದಶ ರಾಶಿಗಳ ಫಲಾಫಲಗಳತ್ತ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿಯನ್ನು ನೋಡುವುದಾದರೆ, ಒಂದು ಸುಲಭವಾಗಿ ಈ ವಾರದಲ್ಲಿ ನಿಮ್ಮ ಕೆಲಸ ಸಂಪೂರ್ಣವಾಗಿ ಪೂರ್ಣಗೊಳ್ಳುತ್ತದೆ. ನಿಮ್ಮ ಬಾಕಿ ಇರುವ ಕೆಲಸಗಳಲ್ಲಿ ಉತ್ತಮವಾದ ಜೀವನ ಅಭಿವೃದ್ಧಿಯಾಗುವ ಸಾಧ್ಯತೆ ಇದೆ. ನಿಮ್ಮ ಜೀವನ ಸಂಗಾತಿಯ ವರ್ತನೆ ಅತ್ಯಂತ ಮೃದುವಾಗಿರುತ್ತದೆ. ನೀವು ಮಕ್ಕಳೊಂದಿಗೆ ಪ್ರವಾಸಕ್ಕೆ ಹೋಗುವುದಾದರೆ ಮನೆಯಲ್ಲಿ ಗುರು ಹಿರಿಯರಲ್ಲಿ ಎಲ್ಲರಿಗೂ ತಿಳಿಸಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗುವುದು ತುಂಬ ಉತ್ತಮ. ಮನೆಯಲ್ಲಿ ಮತ್ತು ಕಚೇರಿಯಲ್ಲಿ ಹೆಚ್ಚಿನ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾದ ನಿರ್ವಹಣಾ ಸಾಮರ್ಥ್ಯ ತಮಗೆ ಬಂದು ಒದಗುವ ಸಾಧ್ಯತೆ ಇದೆ. ಇನ್ನು ಎಲ್ಲ ಹೆಚ್ಚಿನ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕಾಗುವ ಸಾಧ್ಯತೆ ಈ ವಾರ ಹೆಚ್ಚಿನದಾಗಿದೆ. ವಿಶೇಷವಾಗಿ ಏನಾದರೂ ಖರೀದಿ ಮಾಡುವುದಿದ್ದರೆ, ಮನೆಯಲ್ಲಿ ಯಾರಾದರೂ ಶುಭ ಕಾರ್ಯಗಳನ್ನು ಆಯೋಜನೆ ಮಾಡುವಲ್ಲಿ ಏನಾದರೂ ಖರೀದಿ ಮಾಡುವುದಿದ್ದರೆ ಉತ್ತಮವಾದ ಖರೀದಿಯ ಕೆಲಸ ಈ ವಾರ ನಿಮಗೆ ಸಂಪೂರ್ಣವಾಗಿ ಸಂತೋಷವನ್ನು ತಂದುಕೊಡುತ್ತದೆ. ಇನ್ನು ಎಲ್ಲ ಕಾರ್ಯವನ್ನು ಸಹ ತಾವೇ ಆಯೋಜನೆ ಮಾಡುತ್ತೀರಿ. ದೇಹದಲ್ಲಿ ತಾಜಾತನವನ್ನು ಈ ವಾರ ಪೂರ್ತಿ ಅನುಭವಿಸುವಿರಿ. ಕಡಿಮೆ ಪ್ರಯತ್ನದಲ್ಲಿ ಹೆಚ್ಚಿನ ಲಾಭವನ್ನು ಗಳಿಸುವ ಸಾಧ್ಯತೆ ಹೀಗೆ ಈ ವಾರ ನಿಮಗೆ ಒದಗಿ ಬರುವುದಿದೆ. ಆದರೂ ಸಹ ಕಾನೂನು ವೃತ್ತಿಗೆ ಸಂಬಂಧಿಸಿದವರಿಗೆ, ಅಂದರೆ ಜಡ್ಜ್, ವಕೀಲರುಗಳಿಗೆ ಈ ವಾರ ಸಂಪೂರ್ಣ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಆದರೂ ಸಹ ನಿಮ್ಮ ಆಸಕ್ತಿಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಬುಧವಾರ ನಿಮ್ಮ ತಂದೆ ತಾಯಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವಹಿಸಿದರೆ ತುಂಬ ಉತ್ತಮ. ವಾರ ಪೂರ್ತಿ ಅಷ್ಟಲಕ್ಷ್ಮಿಯರ ಆರಾಧನೆಯನ್ನು ಮಾಡಿಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಆದರೂ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಈ ವಾರದ ವರ್ಣ ಕೆಂಪು ವರ್ಣ ತುಂಬ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದ ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಕಾನೂನು ಸಂಬಂಧಿತ ವಿಚಾರದಲ್ಲಿ ನೀವು ಸಂಪೂರ್ಣವಾಗಿ ವಿಜಯವನ್ನು ಸಾಧಿಸುತ್ತೀರಿ. ವಾರದ ಆರಂಭದಲ್ಲಿ ಶುಭ ಫಲಗಳೇ ಸಂಪೂರ್ಣವಾಗಿ ದೊರೆಯುವ ಸಾಧ್ಯತೆ ಇದೆ. ಆದರೂ ನೀವು ಮಾಡುವ ಉದ್ಯೋಗದಲ್ಲಿ ವಿಶೇಷವಾಗಿ ಜಯಶೀಲರಾಗುತ್ತೀರಿ. ಬೇಕಾದ ವರ್ಗಾವಣೆಯನ್ನು ಸಹ ಈ ವಾರ ಪಡೆಯುವ ಒಂದು ಅನುಕೂಲ ನಿಮಗೆ ಒದಗಿ ಬರಲಿದೆ. ನಿಮ್ಮ ದುರ್ಬಲತೆಯನ್ನು ಗೆಲ್ಲಲು ನೀವು ಬದ್ಧರಾಗಿದ್ದರೆ ತುಂಬ ಉತ್ತಮ. ನಿಮ್ಮ ಆಲೋಚನೆಗಳಿಗೆ ಹೆಚ್ಚಿನ ಮಹತ್ವವನ್ನು ನೀವು ನೀಡುವಿರಿ.
ರಹಸ್ಯ ವಿಷಯಗಳನ್ನು ಅಧ್ಯಯನ ಮಾಡುವ ಆಸಕ್ತಿ ನಿಮಗೆ ಸಂಪೂರ್ಣವಾಗಿ ಒದಗಿ ಬರುವ ಸಾಧ್ಯತೆ ಇದೆ. ಅಭ್ಯಾಸ ಮಾಡಿ ತುಂಬ ಉತ್ತಮವಾಗಿರುತ್ತದೆ. ರಾಜಕಾರಣದಲ್ಲಿ ತೊಡಗಿರುವವರಿಗೆ ಉನ್ನತ ಸ್ಥಾನಮಾನಗಳು ದೊರೆಯುವ ಸಾಧ್ಯತೆ ಇದೆ. ಅಚಾನಕ್ಕಾಗಿ ದುಡ್ಡಿನ ಹೊಳೆಯೇ ಹರಿದು ಬರುವ ಸಾಧ್ಯತೆ ಇದೆ. ಈ ವಾರ ವಿಶೇಷವಾಗಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗುವ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲಕರವಾಗಿದೆ. ಸಂವಹನ ಕ್ಷೇತ್ರದಲ್ಲಿ ಉತ್ತಮವಾದ ಒಂದು ಅನುಕೂಲ ನಿಮಗೆ ಒದಗಿ ಬರಲಿದೆ. ಇನ್ನು ಮಾನಸಿಕ ಸಮಸ್ಯೆಗಳು ಸಂಪೂರ್ಣವಾಗಿ ವಾರಪೂರ್ತಿ ದೂರವಾಗುತ್ತವೆ. ಅನಾರೋಗ್ಯದಿಂದ ಬಳಲುವವರ ಆರೋಗ್ಯದ ಕಡೆ ನಿಮ್ಮ ಸುಧಾರಣೆ ಹೆಚ್ಚಾಗುತ್ತದೆ. ಆದರೂ ಸಹ ವಿಶೇಷವಾಗಿ ವಾರಾಂತ್ಯದಲ್ಲಿ ಮಹತ್ವದ ಕೆಲಸಗಳನ್ನು ತಪ್ಪಿಸುವುದು ತುಂಬ ಉತ್ತಮ. ಇನ್ನು ಸಮಾಧಾನಕರವಾದ ಪರಿಹಾರವನ್ನು ನೋಡುವುದಾದರೆ ದಿನವೂ ಬೆಳಗ್ಗೆ ಮತ್ತು ಸಂಜೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಅದರೊಂದಿಗೆ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ನ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಅವಿವಾಹಿತರಿಗೆ ನಿಶ್ಚಯವಾಗುವ ಸಾಧ್ಯತೆ ಇದೆ, ವಿವಾಹವಾಗುವ ಸಾಧ್ಯತೆ ಇದೆ. ಮುಂದುವರಿಯಿರಿ, ತುಂಬ ಗುರು ಹಿರಿಯರ ಮಾರ್ಗದರ್ಶನದಿಂದ ಒಳ್ಳೆಯದಾಗಲಿದೆ. ಸಾಪ್ತಾಹಿಕ ವಾರದ ಈ ವಾರ ಪೂರ್ತಿ ಸಂಪೂರ್ಣವಾಗಿ ಹೆಚ್ಚಿನ ಭಾಗವು ನಿಮಗೆ ಅನುಕೂಲವೇ ಆಗಿರುತ್ತದೆ. ಆದರೂ ಮಾವನೊಂದಿಗೆ ಸಂಬಂಧಗಳು ಸಂಪೂರ್ಣವಾಗಿ ಸ್ನೇಹಪೂರ್ವಕವಾಗಿ ಮುಂದುವರಿಯುತ್ತವೆ. ಹೊಸದಾಗಿ ವಿವಾಹಿತ ದಂಪತಿಗಳಲ್ಲಿ ಪ್ರೀತಿಯ ಬಾಂಧವ್ಯ ಹೆಚ್ಚಾಗುವ ಸಾಧ್ಯತೆ ಇದೆ. ನಿಮ್ಮ ಖ್ಯಾತಿ ಮತ್ತು ಗೌರವವು ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಚಲನಚಿತ್ರ ನಟರಿಗೆ ಹಾಗೂ ವೈದ್ಯಕೀಯ ಕ್ಷೇತ್ರದವರಿಗೆ ವಿಶೇಷವಾದ ಒಂದು ಸ್ಥಾನಮಾನಗಳು ದೊರೆಯುವ ಸಾಧ್ಯತೆ ಇದೆ. ನಮ್ಮ ಸಹೋದರ ಮತ್ತು ಸಹೋದರಿಯರು ಗೆಳೆಯರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ತಾವು ಹೊಂದುತ್ತೀರಿ. ಅಧಿಕಾರಿಗಳು ನಿಮ್ಮ ಕೌಶಲ್ಯದ ಬಗ್ಗೆ ಸಂತೋಷವನ್ನು ವಹಿಸುತ್ತಾರೆ. ಉದ್ಯೋಗಸ್ಥರು ದೂರದ ಪ್ರಯಾಣಕ್ಕೆ ಹೋಗುವ ಸಾಧ್ಯತೆ ಇದೆ. ಆದರೂ ಹೋಗಲೇಬೇಕಾಗುವ ಸಂದರ್ಭ ಬಂದರೆ ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ತುಂಬ ಉತ್ತಮ. ಇನ್ನು ಧಾರ್ಮಿಕ ಯಾತ್ರೆಗಳಿಗೆ ಈ ವಾರ ಹೆಚ್ಚು ಅನುಕೂಲಕರವಾಗಿರುತ್ತದೆ. ಧರ್ಮದತ್ತೆ ಆಸಕ್ತಿ ಹೆಚ್ಚಾಗುತ್ತದೆ. ದಾನ ಧರ್ಮವನ್ನು ಮಾಡಿ ಪುಣ್ಯವನ್ನು ಕಟ್ಟಿಕೊಳ್ಳುವುದರಿಂದ ನಿಮಗೆ ಈ ವಾರ ಸಂಪೂರ್ಣ ವಿಶೇಷವಾಗಿ ತೋರಿಬರುತ್ತೆ. ದಾನ ಮಾಡಿದ್ದು ಮತ್ತೊಬ್ಬರಿಗೆ ಹೇಳದೇ ಇರತಕ್ಕಂಥ ದಾನವನ್ನು ಮಾಡಿದರಂತೂ ತುಂಬ ವಿಶೇಷ ಲಾಭಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಭಾನುವಾರ ಮತ್ತು ಶನಿವಾರ ನಿಮ್ಮ ಆರೋಗ್ಯ ಸ್ವಲ್ಪ ಬಲಹೀನವಾಗುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಹುಷಾರಾಗಿ ಜೀವನವನ್ನು ಸಾಗಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ವಾರ ಪೂರ್ತಿ ಹಸುವಿಗೆ ಹಣ್ಣು ಅಥವಾ ಹಸಿರು ಹುಲ್ಲನ್ನು ತಿನ್ನಿಸುವುದರಿಂದ, ಅದರ ಜೊತೆಗೆ ನಾರಾಯಣ ಕವಚ ಪಠಣೆ ಮಾಡುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಕರ್ಕಾಟಕ ಲಗ್ನ ಮತ್ತು ಕರ್ಕಾಟದ ರಾಶಿಯ ವಿಚಾರವಾಗಿ ನೋಡುವುದಾದರೆ, ಈ ವಾರ ಹೆಚ್ಚಿನ ವಿದ್ಯಾಭ್ಯಾಸ ಮಾಡುವ ವಿದ್ಯಾರ್ಥಿಗಳಿಗೆ, ಮುಂದಿನ ಅನುಕೂಲತೆಗಳನ್ನು ಮಾಡಿಕೊಳ್ಳುವ ವಿದ್ಯಾರ್ಥಿಗಳಿಗೆ, ನೆನಪೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ, ಪರೀಕ್ಷೆಯಲ್ಲಿ ಉತ್ತಮವಾದ ಫಲಿತಾಂಶಗಳನ್ನು ತೆಗೆದುಕೊಳ್ಳಲು ಆಗದೇ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಉತ್ತಮವಾಗಿದೆ. ಆದರೂ ಸಹ ಇಡೀ ವಾರವು ಅತ್ಯುತ್ತಮವಾಗಿರುತ್ತದೆ. ಯಾವುದೇ ಕೆಲಸದಲ್ಲಿ ಅಡಚಣೆ ಇರುವುದಿಲ್ಲ. ಎಲ್ಲ ಕೆಲಸಗಳು ಸಂಪೂರ್ಣವಾಗಿ ಪೂರ್ಣಗೊಳಿಸಿಕೊಳ್ಳುವ ಸಾಧ್ಯತೆ ಇದೆ. ನಿಮಗೆ ನಿಮ್ಮ ಕುಟುಂಬದವರಿಂದ ವಿಶೇಷ ಪ್ರೀತಿ ದೊರೆಯುವ ಸಾಧ್ಯತೆ ಇದೆ. ಕೆಲಸದಲ್ಲಿ ನಿಮ್ಮ ಕೌಶಲ್ಯವನ್ನು ಪ್ರದರ್ಶಿಸುವ ಅವಕಾಶ ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ಇನ್ನು ಮಾರಾಟದ ವ್ಯಾಪಾರಸ್ಥರಿಗೆ, ಚಿಕ್ಕ ಪುಟ್ಟ ಮಾರಾಟ ವ್ಯಾಪಾರಸ್ಥರಿಗೆ, ಚಿಲ್ಲರೆ ವ್ಯಾಪಾರಸ್ಥರಿಗೆ ಅತ್ಯುತ್ತಮವಾದ ಲಾಭ ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಖರ್ಚುಗಳಲ್ಲಿ ಸಮತೋಲನ ಇಡಲು ಸಂಪೂರ್ಣವಾಗಿ ಪ್ರಯತ್ನ ಮಾಡುತ್ತೀರಿ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಸಹಕಾರ ಹೆಚ್ಚಾಗಿರುತ್ತದೆ. ನೀವು ಯಾವುದೇ ಅಮೂಲ್ಯವಾದ ವಸ್ತುವನ್ನು ಖರೀದಿಸುವಾಗ ವಿಶೇಷವಾಗಿ ಮಹಳ ಮನೆಗಳ ಒಂದು ಹಿರಿಯರನ್ನು ಕೇಳಿ ಖರೀದಿಸಿದರೆ ತುಂಬ ಉತ್ತಮವಾದ ಸಂತೋಷವನ್ನು ತಾವು ಪಡೆಯುತ್ತೀರಿ. ಗುರುವಾರ ಮತ್ತು ಶನಿವಾರ ಅತ್ಯಂತ ಶ್ರೇಷ್ಠ ದಿನಗಳೆಂದೇ ತಿಳಿಸಬಹುದು. ಆದರೆ ನಿದ್ರೆ ಅಸ್ತವ್ಯಸ್ತವಾಗುವ ಸಾಧ್ಯತೆ ಇದೆ. ಈ ವಾರ ಪ್ರೀತಿಯ ಸಂಬಂಧಗಳಲ್ಲಿ ಗೊಂದಲಗಳು ಎದುರಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಸಮಾಧಾನಕರವಾದ ಒಂದು ಪರಿಹಾರವನ್ನು ನೋಡುವುದಾದರೆ ದೇವಾಲಯದಲ್ಲಿ ಎಣ್ಣೆ ಮತ್ತು ಉಪ್ಪು ದಾನ ಮಾಡುವುದರಿಂದ ತುಂಬ ಉತ್ತಮ. ಇದರೊಂದಿಗೆ ವಾರ ಪೂರ್ತಿ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಅಥವಾ ಹಾಲಿನ ವರ್ಣ ಸಂಪೂರ್ಣವಾಗಿ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ಸದಾ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನ ಹರಿಸುವುದಾದರೆ ಈ ರಾಶಿಯವರು ಎಲ್ಲ ರೀತಿಯಿಂದ ಉತ್ತಮವಾದ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತಾರೆ. ಮನೆಯಲ್ಲಿ ಸಂಪೂರ್ಣದ ಸಂತೋಷದ ವಾತಾವರಣವನ್ನು ಇರಲು ಪ್ರಯತ್ನಿಸುತ್ತಾರೆ. ವ್ಯಾಪಾರದಲ್ಲಿ ನೀವು ಹೊಸದಾಗಿ ಪ್ರಯತ್ನಿಸುವ ಜೀವನ ಸಂಪೂರ್ಣ ಸುಖಮಯವಾಗಿರುತ್ತದೆ. ಜೀವನದಲ್ಲಿ ಸಂಗಾತಿಯೊಂದಿಗೆ ಸಂಪೂರ್ಣವಾದ ಸಮಯವನ್ನು ನೀಡಿ ನಿಮ್ಮ ಮಗು ಸಾಧಿಸುತ್ತಿರುವ ಪ್ರಗತಿಯಲ್ಲಿ ನೀವು ಸಂತೋಷವನ್ನು ಪಡುವಿರಿ. ನೀವು ಏನಾದರೂ ಹೊಸದಾಗಿ ಮಾಡಲು ಇಚ್ಛಿಸುತ್ತಿದ್ದರೆ ಕುಟುಂಬದ ಮತ್ತು ಸ್ನೇಹಿತರ ಸೌಹಾರ್ದಯುತವಾದ ಒಂದು ಮಾತುಕತೆಯಲ್ಲಿ ಭಾಗವಹಿಸಿ ನಂತರ ಅದನ್ನು ಮುಂದುವರಿಸಿದರೆ ತುಂಬ ಉತ್ತಮ. ನಮ್ಮ ಮಾರ್ಕೆಟಿಂಗಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಪ್ರಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಲ್ಲಿ ಯಶಸ್ಸನ್ನು ಈ ವಾರ ಸಂಪೂರ್ಣ ಕಂಡುಕೊಳ್ಳುತ್ತೀರಿ. ಪ್ರೀತಿಯ ಸಂಬಂಧಗಳಲ್ಲಿ ನಿಕಟತೆ ಅನುಭವಿಸುವಿರಿ. ನೀವು ಆರ್ಥಿಕ ಸ್ಥಿತಿ ತೃಪ್ತಿಕರವಾಗಿರುತ್ತದೆ. ನೀವು ಹೊಸ ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸುತ್ತಿದ್ದರೆ ಬೇಕಾದ ಯಶಸ್ಸು ದೊರೆಯುವ ಸಾಧ್ಯತೆ ನಿಮಗೆ ಒದಗಿ ಬರಲಿದೆ. ಆದರೂ ಈ ವಾರ ಪೂರ್ತಿ ಎಲ್ಲರೂ ನಿಮ್ಮನ್ನು ಗೌರವದಿಂದ ಕಾಣುವ ಸಾಧ್ಯತೆ ಇದೆ. ಆದರೆ ತಾವುಗಳು ಭಾನುವಾರ ಮತ್ತು ಶನಿವಾರ ಅತ್ಯಂತ ಉತ್ತಮವಾದ ಅನುಕೂಲಕರವಾದ ದಿನಗಳೆಂದೇ ತಾವು ಪರಿಗಣಿಸಿದರೆ ತುಂಬ ಉತ್ತಮ. ಇನ್ನು ಸೋಮವಾರ ಮತ್ತು ಮಂಗಳವಾರ ಅನುಕೂಲಕರವಾದ ವಾರಗಳು ನಿಮ್ಮದಾಗಿರುವುದಿಲ್ಲ. ಏನಾದರೂ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಿದ್ದರೆ ಎಚ್ಚರಿಕೆಯಿಂದ ತೆಗೆದುಕೊಂಡರೆ ತುಂಬ ಉತ್ತಮ. ಅಥವಾ ಮಹತ್ತರವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲೇಬೇಕಾದರೆ ಸ್ವಲ್ಪ ಮುಂದೂಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ತುಪ್ಪ ಮತ್ತು ಬೆಲ್ಲದಿಂದ ಮಾಡಿದ ರೊಟ್ಟಿಯನ್ನು ಹಸುವಿಗೆ ಆಹಾರವಾಗಿ ನೀಡಿ. ಹಿಂದೆ ನಂತರ ಮುಂದೆ ಹಸುವಿಗೆ ನಮಸ್ಕಾರ ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ನಾರಾಯಣನ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದವರತ್ತ ನೋಡುವುದಾದರೆ ಈ ವಾರ ಪೂರ್ತಿ ಕಲಾ ಮಾಧ್ಯಮದ ಕ್ಷೇತ್ರದಲ್ಲಿ ಕಾರವಣೆ ಕಾರ್ಯನಿರ್ವಹಿಸುತ್ತಿರುವವರಿಗೆ ಹೊಸ ವೇದಿಕೆ ಸೃಷ್ಟಿಯಾಗುವ ಸಾಧ್ಯತೆ ಇದೆ. ಅಥವಾ ಇಂಟರ್ವ್ಯೂನಲ್ಲಿ ನೀವು ಪಾಸಾಗಿ ಕಲಾ ಮಾಧ್ಯಮಕ್ಕೆ ಸೇರುವ ಸಾಧ್ಯತೆ ಇದೆ. ವಾರದ ಆರಂಭ ಸಂಪೂರ್ಣ ಉತ್ತಮವಾಗಿರುತ್ತದೆ. ನಿಮ್ಮ ಆರ್ಥಿಕ ಸ್ಥಿತಿ ಸಂಪೂರ್ಣವಾಗಿ ಅತ್ಯುತ್ತಮವಾದ ಒಂದು ವಾರ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ನೀವು ಆದಾಯದ ಹೊಸ ಮಾರ್ಗಗಳನ್ನು ಸಂಪೂರ್ಣವಾಗಿ ಹೊಸ ಹೊಸ ಯೋಜನೆಗಳೊಂದಿಗೆ ಹುಡುಕಿಕೊಳ್ಳುತ್ತೀರಿ. ಹೊಸ ಯೋಜನೆಗಳನ್ನು ಮುಂದುವರಿಸಲು ಈ ವಾರ ಪೂರ್ತಿ ಪ್ರಯತ್ನ ಮಾಡುತ್ತೀರಿ. ಅದು ಒಳ್ಳೆಯದಾಗಲಿದೆ. ಮುಂದುವರಿಯಲು ಪ್ರಯತ್ನಿಸಿ, ನಿಮಗೆ ಅನುಕೂಲಕರವಾದ ವಾರ ನಿಮ್ಮದಾಗುತ್ತದೆ. ಇನ್ನು ಜನರು ನಿಮ್ಮ ಸಲಹೆಯಿಂದ ಉತ್ತಮವಾದ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ಪ್ರತಿಭೆಯ ಉತ್ತಮವಾದ ಬಳಕೆಯಿಂದ ಎಲ್ಲರೂ ಪ್ರಶಂಸೆಗೆ ನಿಮ್ಮನ್ನು ಒಳಗೆ ಮಾಡುತ್ತಾರೆ. ಆದರೂ ಸಹ ಅಚಾನಕ್ ವಿದೇಶ ಪ್ರಯಾಣ ಸಾಧ್ಯತೆಯೂ ಸಹ ಇರುವುದರಿಂದ ಹುಷಾರಾಗಿ ಹೋಗಿ ಬಂದರೆ ತುಂಬ ಉತ್ತಮ. ಇದು ನಿಮ್ಮ ವಿನಯಪೂರ್ವಕ ವರ್ತನೆಯಿಂದ ಜನರು ನಿಮ್ಮ ಮೇಲೆ ಆಕರ್ಷಿತರಾಗಿರುತ್ತಾರೆ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಆಸಕ್ತಿ ಈ ವಾರ ಪೂರ್ತಿ ಕಾಣುತ್ತದೆ. ಇನ್ನು ಹೊಸದಾಗಿ ವಿದ್ಯಾರ್ಥಿಗಳು ಯಾರಾದರೂ ಕಾಲೇಜು ಜಾಯಿನ್ ಮಾಡುವ ವಿಷಯದಲ್ಲಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರೆದರೆ ಒಳ್ಳೆಯ ದಿನ, ಒಳ್ಳೆಯ ದಿನಾಂಕ ಅಥವಾ ಒಳ್ಳೆಯ ಸಮಯವನ್ನು ನೋಡಿ ಶಾಲಾ ಕಾಲೇಜುಗಳಿಗೆ ಪ್ರವೇಶವನ್ನು ಪಡೆದರೆ ತುಂಬ ಉತ್ತಮ ಜೀವನ ನಿಮ್ಮದಾಗಲಿದೆ. ಇನ್ನು ಗುರುವಾರ ಅತ್ಯಂತ ಅನುಕೂಲಕರವಾಗಿರುತ್ತದೆ. ಆದರೂ ಸಹ ವಾರ ಪೂರ್ತಿ ನೋಡುವುದಾದರೆ ಪ್ರೇಮ ಸಂಬಂಧದಲ್ಲಿ ಹೆಚ್ಚು ಆಸಕ್ತರಾಗಬೇಡಿ, ಅದು ಒಳ್ಳೆಯದಾಗುವ ಸಾಧ್ಯತೆ ಇಲ್ಲ. ಇಲ್ಲವಾದರೆ ಜನರು ನಿಮಗೆ ನಗೆಯ ಮೂಲಕ ನಿಮಗೆ ಉತ್ತರವನ್ನು ಕೊಟ್ಟು ನಿಮ್ಮನ್ನು ಅಸಹ್ಯ ಮಾಡುವ ಸಾಧ್ಯತೆ ಇದೆ ಅಥವಾ ಕೀಳುಮಟ್ಟದಿಂದ ಕಾಣುವ ಸಾಧ್ಯತೆಯೂ ಇದೆ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಶನಿವಾರದಂದು ಒಂದು ಒಣ ತೆಂಗಿನಕಾಯಿಯಲ್ಲಿ ಸಕ್ಕರೆಯ ಜೊತೆಗೆ ತುಂಬಿಸಿ ಅಶ್ವತ್ಥ ಮರದ ಕೆಳಗೆ ಹೂಡಿ ಬಂದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣಕ್ಕೆ ಸದಾ ಮಂಗಳವನ್ನುಂಟು ಮಾಡುತ್ತದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಿದ್ಯಾರ್ಥಿಗಳು, ಗುರು ಹಿರಿಯರು ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಆಲೋಚಿಸಿ ಒಳ್ಳೆಯ ನಿರ್ಧಾರಕ್ಕೆ ಹೋದರೆ ತುಂಬ ಉತ್ತಮವಾದ ವಾರ ನಿಮ್ಮದಾಗಲಿದೆ. ಆದರೂ ಸಹ ವಾರದ ಆರಂಭವು ಸಂಪೂರ್ಣ ಉತ್ತಮವಾಗಿರುತ್ತದೆ. ಉದ್ಯೋಗದ ಸ್ಥಳದಲ್ಲಿ ಬುದ್ಧಿವಂತಿಕೆಯಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡರೆ ಕಚೇರಿಯಲ್ಲಿ ಯಾಂತ್ರಿಕ ಸಮಸ್ಯೆಗಳನ್ನು ಪರಿಹರಿಸಲು ನಿಮಗೆ ಸಂಪೂರ್ಣವಾದ ಸಾಧ್ಯವಾಗುತ್ತದೆ. ಅದರೊಂದಿಗೆ ಮಾಧ್ಯಮ ಮತ್ತು ವೃತ್ತಿಗಾರರ ಆದಾಯ ಸಂಪೂರ್ಣ ಹೆಚ್ಚಾಗುವುದಿದೆ. ನೀವು ಮಾನಸಿಕವಾಗಿ ಶಾಂತವಾಗಿರುತ್ತೀರಿ. ನಿಮ್ಮ ಕೆಲಸದ ಕಚೇರಿಯಲ್ಲಿ ಪ್ರಶಂಸೆಯನ್ನು ಸಹ ಪಡೆಯುತ್ತೀರಿ. ಇನ್ನು ಟಿ ವಿ ಮತ್ತು ಇತರೆ ಮಾಧ್ಯಮದವರಿಗೆ ಈ ವಾರ ಪ್ರಶಸ್ತಿಗಳು ದೊರೆಯುವ ಸಾಧ್ಯತೆ ಇದೆ. ಚಾನಲ್ಗಳಿಗೆ ಪ್ರಶಸ್ತಿಗಳು ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಯೋಜನೆಗಳನ್ನು ಗುಪ್ತವಾಗಿಡಿ. ಗೊಂದಲದ ವಿಷಯಗಳನ್ನು ಸಂಪೂರ್ಣವಾಗಿ ಹಿರಿಯರೊಂದಿಗೆ ಪ್ರಸ್ತಾಪಿಸಿ ಪರಿಹರಿಸಿಕೊಳ್ಳಿ. ನಿಮ್ಮ ಜೀವನ ಶೈಲಿಯ ವೈಭವ ಮತ್ತು ಐಶ್ವರ್ಯವನ್ನು ಪ್ರತಿಬಿಂಬಿಸುತ್ತದೆ. ಆದರೂ ಸಹ ತಾಂತ್ರಿಕ ಮತ್ತು ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವ ವಿದ್ಯಾರ್ಥಿಗಳಾಗಲಿ, ನೌಕರಿಗಳ ನೌಕರಿ ಮಾಡುವ ನೌಕರದಾರರಾಗಲಿ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಅದರೊಂದಿಗೆ ಉತ್ತಮವಾದ ಲಾಭವನ್ನು ಸಹ ವಾರ ಪೂರ್ತಿ ತಾವುಗಳು ಗಳಿಸಿಕೊಳ್ಳುತ್ತೀರಿ. ಬುಧವಾರ ಮತ್ತು ಗುರುವಾರ ಅತ್ಯಂತ ಅನುಕೂಲಕರವಾದ ದಿನಗಳೆಂದೇ ಹೇಳಬಹುದು. ಆದರೂ ಸಹ ಹವಾಮಾನದ ಬದಲಾವಣೆಯ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ವಹಿಸಬೇಡಿ. ಆರೋಗ್ಯದ ಕಡೆ ಗಮನವನ್ನು ಕೊಟ್ಟರೆ ತುಂಬ ಉತ್ತಮ. ಕುಟುಂಬದಲ್ಲಿ ನಿಮ್ಮವರಿದ್ದಾರೆ ಎನ್ನುವ ನೆನಪು ನಿಮಗಿದ್ದರೆ ಸಾಕು, ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಸೋಮವಾರ ಮತ್ತು ಶನಿವಾರ ಸ್ವಲ್ಪ ಎಚ್ಚರಿಕೆಯಿಂದ ಪ್ರಯಾಣಿಸುವಾಗ, ಮಾತನಾಡುವಾಗ ಮಾತಿನ ಮೇಲೆ ಹಿಡಿತವಿಟ್ಟು ಮಾತನಾಡಿದರೆ ಉತ್ತಮ ಫಲಿತಾಂಶ ನಿಮಗೆ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹಕ್ಕಿಗಳಿಗೆ ಸಾ ನಾಲ್ಕಾರು ದಿನಗಳ ವಿವಿಧ ಧಾನ್ಯಗಳನ್ನು ಹಾಕಿ ವಿಶೇಷವಾಗಿ ಪಕ್ಷಿಗಳಿಗೆ ಪ್ರೀತಿಯಿಂದ ನೋಡಿಕೊಂಡರೆ ತುಂಬ ಉತ್ತಮವಾದ ಫಲಿತಾಂಶಗಳು ನಿಮಗೆ ಒದಗಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ವೀಕ್ಷಕರೇ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನೀವು ಸರ್ಕಾರಿ ನೌಕರರಾಗಿ ಸಮಯದ ಅನುಕೂಲಕರವಾದ ಒಂದು ವಾರ ನಿಮ್ಮದಾಗುತ್ತದೆ. ಸರ್ಕಾರಿ ನೌಕರದವರಿಗೆ ನಿಮಗೆ ಹೊಸ ಬಡ್ತಿ ಸಿಗುವ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಉದ್ಯೋಗದ ಕ್ಷೇತ್ರದಲ್ಲಿ ಹೊಸ ಹೊಸ ವ್ಯಾಪಾರ ಒಪ್ಪಂದಗಳನ್ನು ಸಹ ನಾಗರಿಕರು ಒಪ್ಪಿಕೊಳ್ಳುವ ಸಾಧ್ಯತೆ ಇದೆ. ನಿಮಗೆ ಹೊಸ ಬಡ್ತಿ ಸಿಗುವ ಸಾಧ್ಯತೆ ಇರುವುದರಿಂದ ಸ್ವಲ್ಪ ಯೋಚಿಸಿ ಹಿರಿಯರೊಂದಿಗೆ ಉತ್ತಮವಾದ ಒಂದು ನಡತೆ ಇಟ್ಟುಕೊಂಡರೆ ತುಂಬ ಉತ್ತಮ. ಇನ್ನು ಅತಿಥಿಗಳು ನಿಮ್ಮ ಮನೆಗೆ ಬರುವ ಸಾಧ್ಯತೆ ಇದೆ. ಸೇವಾ ಕ್ಷೇತ್ರದ ವ್ಯವಹಾರಗಳಲ್ಲಿ ಬೆಳೆದವರಿಗೆ ಉತ್ತಮವಾದ ಒಂದು ಪಾವನ ಒಂದು ವಿಷಯಗಳು ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಇನ್ನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಒಂದು ಸ್ಥಾನಮಾನ ದೊರೆಯುವ ಸಾಧ್ಯತೆ ಇದೆ. ಹೆಚ್ಚಿನ ಅಂಕಗಳನ್ನು ಪಡೆದು ಉತ್ತಮವಾದ ಒಂದು ಭವಿಷ್ಯ ಕಂಡುಕೊಳ್ಳಲಿದ್ದೀರಿ. ಇನ್ನು ಶತ್ರುಗಳೊಂದಿಗೆ ಸಂವಾದವನ್ನು ಸಾಧಿಸಬಹುದು. ಹೊಸದಾಗಿ ವಿವಾಹವಾದ ದಂಪತಿಗಳು ಕುಟುಂಬ ಯೋಜನೆ ಮಾಡಿಸಿಕೊಂಡರೆ ತುಂಬ ಉತ್ತಮ. ವೈಯಕ್ತಿಕ ಜೀವನದಲ್ಲಿ ಹೆಚ್ಚು ಶಾಂತಿ ಇರುತ್ತದೆ. ನೀವು ದುಬಾರಿ ವಿಶೇಷವಾದ ಹೊಸ ವಸ್ತುಗಳನ್ನು ಹೂಡಿಕೆ ಮಾಡುವ ಸಾಧ್ಯತೆ ಇದೆ. ಬಹುಕಾಲದಿಂದ ಕಾಯುತ್ತಿದ್ದ ಕೆಲಸಗಳು ಈ ವಾರ ವಿಶೇಷವಾಗಿ ದೊರೆಯುವ ಸಾಧ್ಯತೆ ಇದೆ. ಆ ಕೆಲಸಗಳು ಒದಗಿ ಬಂದು ನಿಮ್ಮನ್ನು ಸಂತೋಷವಾಗಿಡಲು ಪ್ರಯತ್ನ ಮಾಡುತ್ತೀರಿ. ಪ್ರಭಾವಶಾಲಿ ವ್ಯಕ್ತಿಗಳೊಂದಿಗೆ ನಿಮ್ಮ ಸಂಬಂಧವು ಬಲವಾಗುವ ಸಾಧ್ಯತೆ ಇದೆ. ವಾರ ಪೂರ್ತಿ ಮನೆಯ ಪರಿಸರವೊಂದರಲ್ಲಿ ಕೆಲವೊಂದು ಅಸಮಾಧಾನಗಳು ಉಂಟಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿಕೊಂಡರೆ ತುಂಬ ಉತ್ತಮವಾದ ಒಂದು ಸಂದೇಶ ನಿಮಗೆ ದೊರೆಯುವುದಿದೆ. ಇನ್ನು ಸಮಾಧಾನಕರವಾದ ಪರಿಹಾರವನ್ನು ನೋಡುವುದಾದರೆ ಕೇಸರಿ ತಿಲಕವನ್ನು ಹಣೆಯ ಮೇಲೆ ಅಥವಾ ನಾಭಿಯ ಮೇಲೆ ಮುಟ್ಟಿಸಿಕೊಂಡು ಹನುಮಂತನನ್ನು ಪ್ರಾರ್ಥಿಸುತ್ತಾ ಉಳಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಿದ್ಯಾರ್ಹತೆ ಹೊಂದಿರುವ ನಿರುದ್ಯೋಗಿಗಳು ಉದ್ಯೋಗ ಪಡೆಯುವ ಸಾಧ್ಯತೆ ಈ ವಾರ ಸಂಪೂರ್ಣವಾಗಿದೆ. ಬರವಣಿಗೆ ಮತ್ತು ಅಧ್ಯಾಪನ ಕ್ಷೇತ್ರದ ಕೆಲಸ ಮಾಡುತ್ತಿರುವವರಿಗೆ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಎಲ್ಲ ಕೆಲಸಗಳು ಶಾಂತಿಯಿಂದ ತಾವುಗಳು ಪೂರ್ಣಗೊಳಿಸಿಕೊಳ್ಳುತ್ತೀರಿ. ನೀವು ನಿಮ್ಮ ಅರ್ಥರಹಿತವಾದ ಜೀವನವನ್ನೆಲ್ಲ ಅರ್ಥಸಹಿತವಾದ ಜೀವನವನ್ನು ಅನುಭವಿಸಲು ಈ ವಾರ ಸಂಪೂರ್ಣ ಉತ್ತಮವಾದ ಅವಕಾಶಗಳು, ಫಲಿತಾಂಶಗಳು ದೊರೆಯುವ ಸಾಧ್ಯತೆ ಇದೆ. ಇನ್ನು ಶಾಂತಿಯಿಂದ ಪೂರ್ಣಗೊಳ್ಳುತ್ತವೆ ಎಲ್ಲ ಕೆಲಸಗಳು. ನೀವು ನಿಮ್ಮ ವ್ಯವಹಾರವನ್ನು ವಿಸ್ತಾರ ಮಾಡಿಕೊಂಡರೆ ತುಂಬ ಉತ್ತಮ. ಯೋಜನೆಯೂ ಸಹ ವಿಶೇಷವಾಗಿರುತ್ತದೆ. ಗೃಹ ಜೀವನದ ಸಮಸ್ಯೆಯು ಸಂಪೂರ್ಣವಾಗಿ ಈ ವಾರದಲ್ಲಿ ಪರಿಹಾರವಾಗುವ ಸಾಧ್ಯತೆ ಇದೆ. ಎಲ್ಲ ಕಷ್ಟಗಳು ಪರಿಹಾರವಾಗಿ ವಿಶೇಷವಾದ ಒಂದು ಸ್ಥಾನಮಾನಗಳನ್ನು ಮನೆಯಲ್ಲಿ ಮತ್ತು ಆಫೀಸಿನಲ್ಲಿ ಪಡೆಯುವ ಸಾಧ್ಯತೆ ಇದೆ. ಇನ್ನು ಪರಿಹಾರದಲ್ಲಿ ನೋಡುವುದಾದರೆ ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮ ಹಿಡಿತ ಸಂಪೂರ್ಣವಾಗಿ ಬಲವಾಗುವ ಸಾಧ್ಯತೆ ಇದೆ. ಯಾವುದೇ ರೀತಿಯಲ್ಲಿ ವಿಶೇಷ ಯಶಸ್ಸನ್ನು ಸಾವು ತಾವು ಗಳಿಸಿಕೊಳ್ಳುತ್ತೀರಿ. ಎಲ್ಲ ಅವಕಾಶಗಳನ್ನು ವಿಶೇಷವಾಗಿ ಬಳಸಿಕೊಂಡು ಎಲ್ಲರೊಂದಿಗೆ ಸಂವಹನ ಕ್ಷೇತ್ರದಲ್ಲಿ ಸಂತೋಷದಿಂದಿರುತ್ತೀರಿ. ಜೀವನ ಸಂಗಾತಿಯೊಂದಿಗೆ ಸಂಬಂಧಗಳು ಮಧುರವಾಗಿರುತ್ತವೆ. ಸರ್ಕಾರದಿಂದ ಕೆಲವು ಲಾಭಗಳನ್ನು ಪಡೆಯುವ ಸಾಧ್ಯತೆ ಇದೆ. ಕುಟುಂಬದ ಸದಸ್ಯರೊಂದಿಗೆ ಹೊಂದಾಣಿಕೆಯಿಂದ ಈ ವಾರ ಪೂರ್ತಿ ಇರುವಿರಿ. ವಾರದ ಮಧ್ಯಭಾಗದಲ್ಲಿ ನಿಮಗಾಗಿ ಅನುಕೂಲವಾಗುತ್ತದೆ. ಬುಧವಾರ ಮತ್ತು ಗುರುವಾರ ಅತ್ಯಂತ ಮಂಗಳಕರವಾದ ದಿನಗಳೆಂದೇ ಹೇಳಬಹುದು. ಅದರೊಂದಿಗೆ ಸೋಮವಾರ ಮತ್ತು ಮಂಗಳವಾರ ಹೊಸ ಕೆಲಸಗಳನ್ನು ಆರಂಭಿಸುವುದನ್ನು ಸ್ವಲ್ಪ ಮುಂದೂಡಿದರೆ ತುಂಬ ಉತ್ತಮ. ಮುಂದಿನ ವಾರ ನೋಡುವುದರ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ಒಂದು ವಾರದ ಕಾಲ ಸಸಿಗಳಿಗೆ ಗೊಬ್ಬರವನ್ನು ಹಾಕಿ ಆ ಬಂದಿರತಕ್ಕಂತಹ ಸಸಿಗಳನ್ನು ಹಸುಗಳಿಗೆ ತಿನ್ನಿಸಿದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ನಮ್ಮ ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ಈ ವಾರ ನೀವು ಹತ್ತಿರದ ವ್ಯಕ್ತಿಗಳೊಂದಿಗೆ ಸಕಾರಾತ್ಮಕವಾಗಿ ಮಾತನಾಡಿ ಅವರೊಂದಿಗೆ ಸಂತೋಷದ ಕ್ಷಣಗಳನ್ನು ಅನುಭವಿಸುವ ಸಾಧ್ಯತೆ ಇದೆ. ಆರ್ಥಿಕವಾಗಿ ಈ ವಾರ ನಿಮಗಾಗಿ ಬಹಳ ಅನುಕೂಲವಾಗಿರುತ್ತದೆ. ನೀವು ಉಳಿತಾಯ ಮತ್ತು ಆದಾಯದ ಮೇಲೆ ಗಮನವನ್ನು ಹರಿಸುತ್ತೀರಿ. ವೈದ್ಯಕೀಯರು ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಾಗಲಿ ಅಥವಾ ವಕೀಲರ ಕ್ಷೇತ್ರದಲ್ಲಾಗಲಿ ಈ ವಾರ ವಿಶೇಷವಾಗಿ ಲಾಭವನ್ನು ಗಳಿಸಿಕೊಳ್ಳುತ್ತೀರಿ. ಆರೋಗ್ಯವನ್ನು ಕಾಪಾಡಿಕೊಳ್ಳುತ್ತೀರಿ. ಇನ್ನು ಪ್ರೇಮಿಗಳೊಡಗಿನ ಸಂಬಂಧವು ಸಂಪೂರ್ಣ ಮನೋಭವನವಾದ ಒಂದು ಭಾವನಾತ್ಮಕವಾದ ವಿಚಾರದಲ್ಲಿ ಉದ್ಧಾರವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ಸಹ ನೀವು ದೊಡ್ಡ ನಿರ್ಧಾರವೊಂದನ್ನು ತೆಗೆದುಕೊಳ್ಳುವಾಗ ಹಿರಿಯರ ನಿರ್ಧಾರವನ್ನು ತೆಗೆದುಕೊಂಡು ಪ್ರೀತಿ ಪ್ರೇಮಕ್ಕೆ ಹೋದರೆ ತುಂಬ ಉತ್ತಮ.
ಇನ್ನು ನಿಮ್ಮ ಕೆಲಸವನ್ನು ಒಳ್ಳೆಯದಾಗಿ ಮೆಚ್ಚಿಸುವ ಸಾಧ್ಯತೆ ಗುರು ಹಿರಿಯರಿಂದ ಒದಗಿ ಬರುವ ಸಾಧ್ಯತೆ ಇದೆ. ನೀವು ಎಲ್ಲ ಕೆಲಸಗಳಲ್ಲಿ ಸಮಯಕ್ಕೆ ಸರಿಯಾಗಿ ಸಂಪೂರ್ಣವಾಗಿ ಪೂರ್ಣಗೊಳಿಸುತ್ತೀರಿ. ಬಹಳ ಕಾಲದಿಂದ ಕಾಯುತ್ತಿದ್ದ ವಿಶೇಷ ವ್ಯಕ್ತಿಯೊಂದಿಗಿನ ಭೇಟಿಯು ಈ ವಾರ ಸಾಧ್ಯವಾಗುವ ಸಾಧ್ಯತೆ ಇದೆ. ಅದು ಸಂತೋಷವನ್ನು ಸಹ ತಂದುಕೊಡುತ್ತದೆ. ಮನದಿನ ಮನಸ್ಸಿನ ಆಳವಾದ ವಿಚಾರಗಳನ್ನು ಅವರಿಂದ ಹಂಚಿಕೊಂಡು ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವ ಸಾಧ್ಯತೆಯೂ ಸಹ ಅವರಿಂದ ಒದಗಿ ಬರುವ ಸಾಧ್ಯತೆ ಇದೆ. ಇನ್ನು ನಿಮಗೆ ಹೊಸ ಹೊಣೆಗಾರಿಕೆಗಳನ್ನು ನೀಡಬಹುದು. ಮಂಗಳವಾರದೊಂದಿಗೆ ಅಗತ್ಯವಿರುವ ಕಾರ್ಯಗಳು ಸಂಪೂರ್ಣವಾಗಿ ಪೂರ್ಣಗೊಳಿಸಿಕೊಳ್ಳಿ, ತುಂಬ ಉತ್ತಮವಾಗಿರುತ್ತದೆ. ಆದರೂ ಸಹ ಸಮಯಕ್ಕೆ ಸರಿಯಾಗಿ ಔಷಧಗಳನ್ನು ತೆಗೆದುಕೊಳ್ಳಿ. ಬುಧವಾರ ಮತ್ತು ಶನಿವಾರ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ತುಂಬ ಉತ್ತಮ ವೀಕ್ಷಕರೇ. ಆದರೂ ಸಹ ಕಪ್ಪು ಹಸುವಿಗೆ ಹಿಟ್ಟಿನಿಂದ ಮಾಡಿದ ಬಿಳಿಯ ಆಹಾರಗಳಾಗಲಿ ಅಥವಾ ಹಸಿ ಕಡಲೆಬೇಳೆ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಎಣ್ಣೆಯಲ್ಲಿ ಕರಿದಿರ್ತಕ್ಕಂಥ ಏನಾದರೂ ಆಹಾರಗಳನ್ನು ತಣ್ಣಗಾದ ಮೇಲೆ ಹಸುವಿಗೆ ತಿನ್ನಿಸಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಕುಂಭ ರಾಶಿ ಮತ್ತು ಕುಂಭ ಲಗ್ನದವರ ವಿಚಾರವನ್ನು ನೋಡುವುದಾದರೆ ಈ ವಾರ ನೀವು ಐಶ್ವರ್ಯವನ್ನು ಸಂಪೂರ್ಣವಾಗಿ ಅನುಭವಿಸುವಿರಿ. ಆನ್ಲೈನ್ ಶಾಪಿಂಗ್ನಲ್ಲಿ ನಿಮಗೆ ವಿಶೇಷವಾದ ಲಾಭಗಳು ದೊರೆಯುವ ಸಾಧ್ಯತೆ ಇದೆ. ಹೊಸ ಆಫರ್ಗಳು ಸಿಗುವ ಸಾಧ್ಯತೆ ಇದೆ. ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ, ಆರೋಗ್ಯಕರವಾದ ವಿಚಾರದ ಬಗ್ಗೆ ಸಂಪೂರ್ಣವಾಗಿ ವಿಶೇಷವಾಗಿ ಅನುಭವವನ್ನು ತಂದುಕೊಳ್ಳುತ್ತೀರಿ. ಅನಾರೋಗ್ಯದಿಂದ ಬಳಲುವವರು ಈ ವಾರ ಸಂಪೂರ್ಣವಾಗಿ ಮನೆಯಲ್ಲಿ ಆರೋಗ್ಯಕ್ಕೆ ಒಂದಾಗುತ್ತಾರೆ. ಅದರೊಂದಿಗೆ ನೀವು ನಿಮ್ಮ ಜವಾಬ್ದಾರಿಗಳನ್ನು ಚೆನ್ನಾಗಿ ನಿರ್ವಹಿಸುವಲ್ಲಿ ವಿಶೇಷವಾದ ಒಂದು ಆಲೋಚನೆಯನ್ನು ಮಾಡುತ್ತೀರಿ. ಎಲ್ಲ ಕೆಲಸಗಳು ಯೋಜಿತ ರೀತಿಯಲ್ಲಿ ಪೂರ್ಣಗೊಳ್ಳುವ ಸಾಧ್ಯತೆ ಇದೆ. ಹಿರಿಯರ ಆಶೀರ್ವಾದ ನಿಮಗೆ ಸಂಪೂರ್ಣವಾಗಿ ಲಭಿಸಲಿದೆ. ಭೌತಿಕ ಸೌಕರ್ಯಗಳತ್ತ ನೀವು ಹೆಚ್ಚು ಆಕರ್ಷಿತರಾಗಿರುತ್ತೀರಿ. ಉದ್ಯೋಗದಲ್ಲಿ ನಿಮ್ಮ ಪ್ರದರ್ಶನವನ್ನು ಹೆಚ್ಚು ಮೇಲ್ ಮೆಚ್ಚಲರ್ಹವಾಗಿರುತ್ತದೆ. ನಿಮಗೆ ವಿದೇಶಿ ಕ್ಲೈಂಟ್ಸ್ ಜೊತೆಗೆ ವ್ಯವಹಾರ ಮಾಡುವ ಅವಕಾಶ ದೊರೆಯುವುದು. ಔಷಧ ವ್ಯಾಪಾರಿಗಳ ಆದಾಯವು ಸಂಪೂರ್ಣವಾಗಿ ಹೆಚ್ಚಾಗುವ ಸಾಧ್ಯತೆ ಈ ವಾರದಲ್ಲಿ ಒದಗಿ ಬರಲಿದೆ. ಇದು ದುರ್ಬಲ ಜೀರ್ಣಾಂಗದಿಂದಾಗುವ ಒಂದು ಅನಾರೋಗ್ಯವಾಗಿರುವುದರಿಂದ ಸ್ವಲ್ಪ ಆರೋಗ್ಯದ ಕಡೆ ಎಚ್ಚರವಹಿಸಿ. ಪ್ರಸಾದವನ್ನು ಸೇವಿಸುವಾಗ ಕರಿದ ಪದಾರ್ಥಗಳನ್ನು ದೂರವಿಟ್ಟು ನಿಮಗೆ ಒಗ್ಗುವ ಪದಾರ್ಥಗಳನ್ನು ಸೇವಿಸಿದರೆ ತುಂಬ ಉತ್ತಮ. ಅದರೊಂದಿಗೆ ವಿಶೇಷವಾಗಿ ಭಾನುವಾರ ಮತ್ತು ಶನಿವಾರ ಸ್ವಲ್ಪ ಅನುಕೂಲಕರ ದಿನಗಳಾಗಿರುತ್ತವೆ. ಮುಂದುವರಿಯಿರಿ, ಒಳ್ಳೆಯದಾಗುತ್ತದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ಶನಿವಾರದಂದು ಕಚ್ಚಾ ಹಾಲು ಮತ್ತು ನೀರನ್ನು ಮಿಶ್ರಣ ಮಾಡಿ ನಿಮಗಿಷ್ಟವಾದ ಗಿಡದ ಬುಡದಲ್ಲಿ ಹಾಕುವುದರಿಂದ ಅಥವಾ ಅರಳಿ ಮರ, ಮಾವಿನ ಮರ ಹಾಕುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಆಕಾಶದ ನೀಲವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ.
ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನಿಮ್ಮ ಸೌಮ್ಯ ಸ್ವಭಾವದಿಂದ ಈ ವಾರ ಸಂಪೂರ್ಣವಾಗಿ ಹೆಚ್ಚಿನ ಜನಪ್ರಿಯತೆ ಹೆಚ್ಚಾಗುವ ಸಾಧ್ಯತೆ ಇದೆ. ಈ ವಾರ ವಿದ್ಯಾರ್ಥಿಗಳಿಗೆ ಉತ್ತಮವಾದ ಸಮಯ ಒದಗಿ ಬರುವ ಸಾಧ್ಯತೆ. ಹಣಕಾಸಿನ ಚಿಂತೆಗಳಿಂದ ನಿಮಗೆ ರಕ್ಷಣೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಉದ್ಯೋಗದಲ್ಲಿ ಲಾಭದಾಯಕ ಸಂದರ್ಭಗಳು ಒದಗಿ ಬರುವ ಅನುಕೂಲ ನಿಮ್ಮದಾಗಲಿದೆ. ಎಲ್ಲ ಕೆಲಸದಲ್ಲಿ ವಿಶೇಷವಾದ ಸ್ಥಾನಮಾನಗಳನ್ನು ತಾವೇ ನಿರ್ಮಾಣ ಮಾಡಿಕೊಳ್ಳುವ ಸಾಧ್ಯತೆ ಇದೆ. ನಿಮ್ಮ ಶ್ರಮ ಮತ್ತು ನಿಷ್ಠೆಯನ್ನು ಮೇಲಾಧಿಕಾರಿಗಳು ಮೆಚ್ಚಿ ನಿಮಗೆ ಉತ್ತಮವಾದ ಫಲಿತಾಂಶಗಳನ್ನು ಕೊಡುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ದಾಂಪತ್ಯ ಜೀವನದಲ್ಲಿ ಪ್ರೀತಿ ಮತ್ತು ಪ್ರೇಮ, ಕುಟುಂಬದೊಂದಿಗೆ ಅನುಕೂಲಕರವಾದ ಒಂದು ವಾತಾವರಣವನ್ನು ತಾವೇ ಸೃಷ್ಟಿ ಮಾಡಿಕೊಳ್ಳುತ್ತೀರಿ. ವಿಶೇಷ ಕೆಲಸಕ್ಕಾಗಿ ಉತ್ತಮ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಪ್ರಯತ್ನಿಸಿ, ತುಂಬ ಒಳ್ಳೆಯದಾಗಲಿ. ನೀವು ಯಾವುದೇ ರಹಸ್ಯವೊಂದನ್ನು ಮನೆಯವರಿಗೊಂದಿಗೆ ತಿಳಿಸಿ ಅಥವಾ ನಿಮ್ಮ ಧರ್ಮಪತ್ನಿಯ ಮಕ್ಕಳೊಂದಿಗೆ ಸಮಾಲೋಚನೆ ಮಾಡಿ ಆ ನಿರ್ಧಾರವನ್ನು ತೆಗೆದುಕೊಂಡರೆ ತುಂಬ ಉತ್ತಮ. ಹೊಸ ವಾಹನಗಳನ್ನು ಖರೀದಿಸುವ ಯೋಜನೆ ಈ ವಾರ ಸಂಪೂರ್ಣವಾಗಿದೆ. ಮಾಡಿ, ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಹತ್ತಿರದ ಗುರು ಹಿರಿಯರ ಅಥವಾ ಬಲ್ಲಂಥ ನುರಿತ ಜ್ಯೋತಿಷ್ಯರವನ್ನು ಕಂಡು ಒಳ್ಳೆಯ ದಿನಾಂಕವನ್ನು, ಒಳ್ಳೆಯ ಸಮಯವನ್ನು ಆರಿಸಿ ವಾಹನಗಳನ್ನು ತೆಗೆದುಕೊಂಡರೆ ತುಂಬ ಉತ್ತಮವಾದ ಜೀವನ ನಿಮ್ಮದಾಗಲಿದೆ. ಆದರೂ ಸಹ ಈ ವಾರ ಗುತ್ತಿಗೆದಾರರು ಮತ್ತು ನಿರ್ಮಾಣ ಕ್ಷೇತ್ರದಲ್ಲಿ, ಮನೆ ಕಟ್ಟುವ ಕ್ಷೇತ್ರದಲ್ಲಿರುವವರಿಗೆ ಉತ್ತಮವಾದ ಫಲಿತಾಂಶಗಳು ದೊರೆಯುವ ಸಾಧ್ಯತೆ ಇದೆ. ಕೆಲಸ ಮಾಡುವ, ಮನೆ ಕಟ್ಟುವಲ್ಲಿ ಕೆಲಸ ಮಾಡುವ ಸಣ್ಣ ಪುಟ್ಟ ಕೆಲಸಗಾರರಿಗೆ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಕುಟುಂಬದಲ್ಲಿ ಸಂಗಾತಿಯೊಂದಿಗೆ ನಡೆಯುವ ಎಲ್ಲ ವಾದ ವಿವಾದಗಳು ಈ ವಾರ ಪೂರ್ತಿ ಕೊನೆಗೊಳ್ಳುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ನಿಮಗೆ ಬಡ್ತಿ ದೊರೆಯುವ ಸಾಧ್ಯತೆಯೂ ಸಹ ಅನುಕೂಲಕರವಾದ ಒಂದು ವಾತಾವರಣದೊಂದಿಗೆ ಬರುವುದಿದೆ. ಭಾನುವಾರ ಮತ್ತು ಸೋಮವಾರ ಹೊರತುಪಡಿಸಿ ಈ ವಾರ ಪೂರ್ತಿ ಉಳಿದ ಎಲ್ಲ ದಿನಗಳು ನಿಮಗೆ ಅನುಕೂಲಕರವಾದ ದಿನಗಳೆಂದೇ ಹೇಳಬಹುದು. ಇನ್ನು ಸಮಾಧಾನಕರವಾದ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನವೂ ತಾವುಗಳು ವಿಷ್ಣು ಸಹಸ್ರನಾಮವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ, ತುಂಬ ಅನುಕೂಲಕರವಾದ ಒಂದು ವಾತಾವರಣ ನೀವು ಸೃಷ್ಟಿ ಮಾಡಿಕೊಳ್ಳುತ್ತೀರಿ ಭಗವಂತನ ಕೃಪೆಯಿಂದ. ಇನ್ನು ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ಈ ವಾರದ ಒಂದು ವಾರ ಭವಿಷ್ಯದ ವಿಡಿಯೋ. ಎಲ್ಲರಿಗೂ ಸಹ ಶುಭವಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೀಕ್ಷಕ ಪ್ರಭುಗಳೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸುತ್ತಾ ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.